Thoogudeepa biryani already famous ಆಗಿರೋದು, ಇವತ್ತೊಂದು ಓಪನ್ ಮಾಡ್ತಾ ಇದ್ದೀರಾ. ಎಷ್ಟನೇ ಬ್ರಾಂಚ್ ಇದು? ಮತ್ತೆ ಎರಡನೇ ಬ್ರಾಂಚ್.
ಸರ್, ಇದು ಎರಡನೇ ಬ್ರಾಂಚ್. ಎರಡನೇ ಬ್ರಾಂಚ್, ಮೊದಲನೇದೇ. ಬಟ್ ಏನಕ್ಕೆ ಅಲ್ಲಿ ಅಲ್ಲೂ ಓಪನ್ ಇರುತ್ತೆ, ಅಲ್ಲಿ ಕ್ಲೋಸ್ ಮಾಡಲ್ಲ. ಬಟ್ ಏನಂದ್ರೆ ಇಲ್ಲಿ ಸ್ವಲ್ಪ ಅಲ್ಲಿ ಫ್ಯಾಮಿಲಿ ಇಕ್ಕಟ್ ಆಗ್ತಾ ಇದೆ ಜಾಗ, ಪಾರ್ಕಿಂಗ್ ಯೂಸ್ ಆಗ್ತಿತ್ತು. ಹಾಗಾಗಿ ಇದೊಂದು ವಿಶಾಲವಾಗಿತ್ತು ಜಾಗ, ಅದನ್ನ ಚಾಯ್ಸ್ ಮಾಡ್ಕೊಂಡಿದ್ದು ಇದು ಇವತ್ತು ಓಪನ್ ಮಾಡ್ತಾ ಇದ್ದೀವಿ.
ಇದು ಎಲ್ಲಿದೆ ಮತ್ತೆ? ನಿಮಗೆ
ಅಣ್ಣ, ಇದು ಕೆಂಗೇರಿ ಉಪನಗರ main road, D X Max apartment ಪಕ್ಕದಲ್ಲೇ, ಚರ್ಚ್ ಸ್ಟಾಪ್ ಹತ್ರ ಇದೆ.
ತೂಗುದೀಪ ಬಿರಿಯಾನಿ ಅಂದ್ರೆ ಏನ್ special sir biryani?
Sir, mutton biryani, mutton fry, mutton chops, chicken biryani, chilli chicken.
ಜನ ಯಾವ್ದು ಜಾಸ್ತಿ ಟೇಸ್ಟ್ ಮಾಡ್ತಾರೆ, ಇಷ್ಟಪಡ್ತಾರೆ?
ಜಾಸ್ತಿ ಟೇಸ್ಟ್ ಮಾಡೋದು mutton biryani, mutton fry, leg piece, mutton chop.
So ಅದೇ ನೀವ್ ಹೇಳ್ತಾ ಇದ್ರಿ, ದರ್ಶನ್ ಸರ್ ಒಂದು ಅವರು ದುಡ್ಡು ಕೊಟ್ಟು ಶುರು ಮಾಡ್ತಿದ್ದು ಅನ್ನೋದು, ಅವರು ಕೂಡ ಸ್ಟಾರ್ಟಿಂಗ್ ಅಲ್ಲಿ.
ಇಲ್ಲ, ನಾನು ಕಷ್ಟದಲ್ಲಿದ್ದಾಗ ಅಲ್ಲಿ ಹೆಲ್ಪ್ ಅಂತ ಕೇಳ್ಕೊಂಡು ಹೋದಾಗ ಏನ್ ಕೆಲಸ ಮಾಡ್ತೀನಿ ಅಂತ ಕೇಳಿದ್ರೆ, ನನಗೆ ಹೋಟ್ಲು ಡಿಪಾರ್ಟ್ಮೆಂಟ್ ಒಂದು ಹೋಟ್ಲೆ ಮಾಡೋದಾಗ ಆ ಚಿಕ್ಕದಾಗಿ ಚಿಕ್ಕದಾಗಿ ಬೆಳ್ಕೊಂಡ್ ಬಂದಿದೆ.
ಎಷ್ಟು ಶುರು ಮಾಡಿ ಸರ್ ನೀವು ಫಸ್ಟ್ ಬ್ರಾಂಚ್?
ನಾನು ಆರು ವರ್ಷ ಆಯ್ತು ಮಾಡಿ, ಐದಾರು ಆರು ವರ್ಷ ಆಯ್ತು.
ಫಸ್ಟಿಗೆ ಮಾಡಿದಾಗೆಲ್ಲ ಹೆಂಗ್ ನಡೀತು? ಅಂದ್ರೆ ಸ್ಟಾರ್ಟಿಂಗ್ ಇಂಪ್ರೂವ್ ಆಯ್ತಾ ಅಥವಾ?
ಸರ್, ಫಸ್ಟು ಮೂರು ಟೇಬಲ್ಲು, ಆಮೇಲೆ ಆರು ಟೇಬಲ್ಲು, ಆಮೇಲೆ ಹನ್ನೆರಡು ಟೇಬಲ್ಲು, ಇವತ್ತು ಇಪ್ಪತ್ತೈದು ಟೇಬಲ್ ಓಪನ್ ಮಾಡಿದ್ದೇನೆ.
ಅಂದ್ರೆ ಪರ್ ಇವಾಗ ಒಂದು ಒಂದು ತಿಂಗಳಿಗೆ ಅಂತಂದ್ರೆ ಎಷ್ಟು ರೆವಿನ್ಯೂ ತೆಗಿತಾ ಇದ್ರೆ ನೀವು?
ಸರ್, ಅದು ಹೇಳಕ್ಕಾಗಲ್ಲ. ಡಿಪೋ ಡಿಪಾ ಫುಡ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದ್ ದಿವಸ ಬಿಸಾಕ್ತಿವಿ, ಒಂದ್ ದಿವಸ ಬರುತ್ತೆ, ಈ ಸಲ ಎಲ್ಲ ತರ ಇದೆ. ಈಗ ಹುಡುಗರು ಯಾರು ಕಮ್ಮಿ ಸಂಬಳಕ್ಕೆ ಸಿಗಲ್ಲ, ಬಾಡಿಗೆನೂ ಕಮ್ಮಿ ಇಲ್ಲ, ರೆಂಟು ಅಡ್ವಾನ್ಸು ಕಮ್ಮಿ ಸಿಗಲ್ಲ, ಎಲ್ಲಾ ತರನು ಖರ್ಚು ತೆಗಿಬೇಕಲ್ಲ.
ಸರ್, ದರ್ಶನ್ ಸರ್ಗೆ ಏನು ತುಂಬಾ ಇಷ್ಟ ನಾನ್ ವೆಜ್ ಅಲ್ಲಿ? ನಿಮ್ಮ ಹೋಟ್ಲಲ್ಲಿ ಯಾವ ಐಟಮ್ ತಿಂತಾರೆ ನೀವು?
ಚಿಲ್ಲಿ ಚಿಕನು, ಮಟನ್ ಬಿರಿಯಾನಿ.
ಏನಂತಾರೆ ಸರ್ ತಿಂದೆಲ್ಲ ಇಷ್ಟಪಡ್ತಾರ, ಏನಂತಾರೆ?
ತುಂಬಾ ಖುಷಿ ಪಡ್ತಾರೆ, ಇದೇ ತರ ಮೇಂಟೈನ್ ಮಾಡು, ಇದೇ ತರ ಬೆಳೀತಾನೆ.
ಇಲ್ಲಿ ಇಲ್ಲಿಂದ ಯಾವ್ಯಾವ ಸೆಲೆಬ್ರಿಟಿಗೆ ಟ್ರಾನ್ಸ್ಫರ್ ಆಗುತ್ತೆ?
ಸುಮಾರು ಜನ ಎಲ್ಲ ಆಲ್ಮೋಸ್ಟ್ ಎಲ್ಲರಿಗೂ ಕೊಟ್ಬಿಟ್ಟಿದ್ದೀನಿ ಸರ್. ನೈನ್
ಯಾರ್ಯಾರು ಸರ್ ಮೈನ್ ಆಗಿ ಹೇಳೋದಾದ್ರೆ ಯಾರ್ಯಾರು?
ಹೆಸರು ಹೇಳೋದು ಬೇಡ ಸದ್ಯಕ್ಕೆ, ಈಗ ಇರೋ ಪೊಸಿಷನ್ ಅಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಕೊಟ್ಟಿದ್ದೀನಿ.
ತೂಗುದೀಪ ಅವ್ರಿಗೆ ಈಗ ಅಲ್ಲ, ಸಾರಿ, ದರ್ಶನ್ ಅವ್ರಿಗೆ ಇಲ್ಲಿಂದ ಏನಾದ್ರು ಪಾರ್ಸಲ್ ಹೋಗುತ್ತಾ?
ಅಣ್ಣ, ವಾರದಲ್ಲಿ ಮೂರು ದಿವಸ ಹೋಗುತ್ತೆ.
ಓಕೆ, ಇನ್ನು ಯಾರ್ಯಾರು ಹೋಗುತ್ತೆ ಅಂತ
ವಾರದಲ್ಲಿ ಮೂರ್ ಎರಡು ಎರಡು ಮೂರು ಅಲ್ಲ ಹೋಗುತ್ತೆ. ಸದ್ಯಕ್ಕೆ ಈಗ ಎಲ್ಲ ಬೇಡ ಬೇಡ. ಈಗ ತೂಗುದೀಪ ಅಂತ ಹೆಸರು ಇಟ್ಬಿಟ್ಟು ಅವ್ರು ಏನೇನೋ ಅವ್ರ ಇಷ್ಟ ಬಂದ ಕಮೆಂಟ್ಸ್ ಹಾಕ್ತಾರೆ, ಅದು ಇಷ್ಟ ಆಗಲ್ಲ, ಬೇಡ.
ಸರ್? ಅದೇ ಈಗ ಯೂಶಲಿ ದರ್ಶನ್ ಸರ್ ಫ್ಯಾನ್ ಆಗಿದ್ರೆ ನೀವು ಬೇರೆ ಹೆಸರು ಇಡ್ಬೋದಲ್ಲ, ಸಿನಿಮಾ ಹೆಸರು ಅವ್ರ ಹೆಸರೇ ಇರ್ಬೋದಲ್ಲ, ಅವ್ರ ಮನೆ ತರದ ಹೆಸರು.
ಸರ್, ವಿಭಿನ್ನವಾಗಿದೆ ಎಲ್ಲರ ಹತ್ರ. ಎಲ್ಲಾ ಎಲ್ಲರೂ ವಿಭಿನ್ನವಾಗಿ ಇಟ್ಟಿದ್ದಾರೆ ಹೆಸರುಗಳು. ನಾವ್ಯಾಕೆ ಇಡಬಾರ್ದು? ನಾವ್ಯಾಕೆ ಬೆಳೆಸ್ಬಾರ್ದು? ನಾವ್ಯಾಕೆ ಖುಷಿ ಪಡಿಸ್ಬಾರ್ದು?
ಅಲ್ಲ, ಈ ಹೆಸರಿಗೆ ಪ್ರಮುಖ ರೀಸನ್ ಏನು ಅಂದ್ರೆ ತೂಗುದೀಪ ಅಂತ ಇಟ್ಟಿರೋದಕ್ಕೇನೆ ಬೇರೆ ಹೆಸರು ಇಡ್ಬೋದು.
ಸೊ ನಮ್ದು ವಿಭಿನ್ನವಾಗಿರ್ಲಿ, ಜನ ವಿಭಿನ್ನವಾಗಿ ನೋಡ್ಲಿ ಅನ್ನೋದೇ ವಿಶೇಷ.
ಸರ್, ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಬಿರಿಯಾನಿ ಹೋಟ್ಲುಗಳಿದಾವಲ್ಲ, ಕಾಂಪಿಟೇಷನ್ ಅದೆಲ್ಲ ಹೆಂಗ್ ಅನ್ಸುತ್ತೆ ನಿಮ್ಗೆ? ಅಥವಾ ಏನ್ ರೀಸನ್ ಇಷ್ಟೊಂದು ಬಿರಿಯಾನಿ ಹೋಟ್ಲುಗಳು?
ಸರಿ, ನಾವು ಚಿಕ್ಕವರು, ಕಾಂಪಿಟೇಟರ್ ಕೊಡೋರು ದೊಡ್ಡರಲ್ಲ.
ಹಾ ಹಾ
ನಮ್ಮ ಪಟ್ಟಿಗೆ ನಾವಾಯ್ತು, ನಮ್ಮ ಹೋಟ್ಲ್ ಆಯ್ತು, ನಮ್ಮ ಆ ರೇಂಜಲ್ಲಿ ನಾವಿದ್ದೀವಿ. ಕಾಂಪಿಟೇಟರ್ ನಾವಲ್ಲ, ಕಾಂಪಿಟೇಷನ್ ಕೊಡೋಕ್ಕೂ ನಮ್ಗೆ ಆ ಶಕ್ತಿ ಭಗವದ್ಗೀತೆ ಕೊಟ್ಟಿಲ್ಲ.
thank you sir, ಒಳ್ಳೆದಾಗಲಿ.
Thank you, thank you.